ಪ್ರಕೃತಿ ಸೃಷ್ಟಿಕರ್ತನ ಅಭೂತಪೂರ್ವ ವಿಸ್ಮಯ ಅದು. ಶತಶತಮಾನಗಳಿಂದಲೂ ಮಾನವನಿಂದ ಭೇದಿಸಲು ಅಸಾಧ್ಯವಾದ ಕೌತುಕಗಳ ಆಗರ. ಬಗೆದಷ್ಟು ಮುಗಿಯದ, ಅರ್ಥೈಸಿಕೊಳ್ಳಲು ಯತ್ನಿಸಿದಷ್ಟು ರಹಸ್ಯಮಯವೆನಿಸುವ ಈ ನಿಸರ್ಗದಲ್ಲಿ ನಿಜಕ್ಕೂ ಅಗೋಚರ ಶಕ್ತಿಗಳು ನೆಲೆಸಿವೆಯಾ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋ ವಿಶೇಷ ಕಾರ್ಯಕ್ರಮವೇ ಇದು ಸಾಧ್ಯ. ಈ ಭೂಮಂಡಲದ ಅಚ್ಚರಿಗಳು ಒಂದೆರಡಲ್ಲ. ಇಲ್ಲಿರುವ ಯಾವುದೇ ವಸ್ತು, ಸ್ಥಳ ಇಲ್ಲವೇ ಪ್ರಾಣಿ ಪಕ್ಷಿಗಳಿಂದಲೂ ಅಚ್ಚರಿಗಳು ಉಂಟಾಗಬಹುದು. ಅದಕ್ಕೆ ಸಾಕ್ಷಿ ಎಂಬಂತೆ ಇಲ್ಲೊಬ್ಬಳು ಚಮತ್ಕಾರಿ ಬಬಿಯಾ ಇದ್ದಾಳೆ. ಅವಳು ಮಾಡುತ್ತಿರುವ ಅಚ್ಚರಿಗಳು ಎಂಥವರನ್ನು ಕೂಡ ಮೂಕ ವಿಸ್ಮಿತರನ್ನಾಗಿ ಮಾಡುತ್ತವೆ. ಹಾಗಾದ್ರೆ ಏನು ಈ ಬಬಿಯಾಳ ಕತೆ?
ಈ ಭೂಮಿ ಹುಟ್ಟಿದಾಗಿನಿಂದಲೂ ಇಲ್ಲಿ ಅಚ್ಚರಿಗಳು ನಡೆಯುತ್ತಲೇ ಇವೆ. ಅವು ಇಲ್ಲಿರುವ ಯಾವುದೇ ಜೀವಿಗಳ ಕಲ್ಪನಾ ಶಕ್ತಿಗೆ ಅರ್ಥವಾಗದೆ ಪ್ರಶ್ನೆಗಳಾಗಿ ಕಾಡ್ತಾ ಇವೆ. ಅಂತಹ ಒಂದು ವಿಸ್ಮಯಕ್ಕೆ ಸಾಕ್ಷಿಯಾಗಿ ನಿಂತಿದ್ದಾಳೆ ಈ ಕೆರೆಯಲ್ಲಿರುವ ಬಬಿಯಾ. ಅದು ಸ್ವತಂತ್ರ ಪೂರ್ವಕಾಲ. ಆಗ ಭಾರತ ಸ್ವತಂತ್ರದ ಕನಸಿನಲ್ಲಿತ್ತು. ಬ್ರಿಟಿಷರ ಅಬ್ಬರ ಭಾರತದಲ್ಲಿ ಬಲು ಜೋರಾಗಿ ನಡೆದಿರುತ್ತೆ. ಸ್ವತಂತ್ರಕ್ಕಾಗಿ ಗಾಂಧೀಜಿಯವರ ಹೋರಾಟ, ಚಳುವಳಿ, ಸತ್ಯಾಗ್ರಹಗಳು ದೇಶದ ತುಂಬೆಲ್ಲ ರಾರಾಜಿಸುತ್ತಿರುತ್ತವೆ. ಬ್ರಿಟಿಷರಿಗೆ ಭಾರತ ಬಿಟ್ಟು ಹೋಗುವ ಪರಿಸ್ಥಿತಿ ಬಂದೊದಗಿದಾಗ ಅವರಿಗೆಲ್ಲ ಇಡೀ ದೇಶದ ತುಂಬ ಭಾರತೀಯರ ಮೇಲೆ ಅಸಮಾಧಾನದ ಹೊಗೆಯಾಡಿತ್ತು. ಆ ಸಮಯದಲ್ಲಿ ಇಲ್ಲಿ ಒಂದು ದೊಡ್ಡ ಕೆರೆ ಇರುತ್ತೆ. ಕೆರೆಯಲ್ಲಿ ಗಂಗೆ ಸದಾ ತುಂಬಿ ತುಳುಕ್ತಾ ಇರ್ತಾಳೆ. ಇಂತಹ ತುಂಬು ಕೆರೆಯ ಪಕ್ಕದಲ್ಲಿ ಒಂದು ಚಿಕ್ಕ ಗುಹೆ. ಆ ಗುಹೆಯಲ್ಲಿ ಬಬಿಯಾಳ ವಾಸ. ಯಾರ ತಂಟೆಗೂ ಹೋಗದೆ ಆರಾಮಾಗಿರ್ತಾಳೆ. ಅಷ್ಟೇ ಅಲ್ಲ, ತನ್ನ ಹತ್ತಿರ ಬರುವ ಜನರಿಗೆ ಒಳಿತನ್ನ ಮಾಡ್ತಾ ಇರ್ತಾಳೆ ಈ ಬಬಿಯ. ಒಳ್ಳೆಯವರಾಗಿ ಬಂದವರನ್ನ ಕಷ್ಟಗಳಿಂದ ದೂರ ಮಾಡಿ ತಮ್ಮ ಮಕ್ಕಳಂತೆ ಸಲಹುತ್ತಿರುತ್ತಾಳೆ.
ಇಲ್ಲ, ಇಲ್ಲಿ ಬಂದು ನಮ್ಮ ಕಷ್ಟವನ್ನು ದೂರ ಮಾಡಿ ನಮಗೆ ನೀವೇ ಗತಿ ಅಂತ ಹೇಳಿ ಅಡ್ಡ ಬಿದ್ದಿದ್ದೇನೆ. ಅದಕ್ಕೋಸ್ಕರ ಅವರು ಆ ಥರದಲ್ಲಿ ಕೊಡ್ತಾ ಇದ್ದಾರೆ. ಈಗ ಈಗ ಏನಿಲ್ಲಾದರೂ ನಾನು ಬಾಡಿಗೆ ಕಡಿಮೆ ಇದ್ದರೂ ಸರಣ ಬಂದಿಲ್ಲಿ ಬೇಡಿದರೆ ನನಗೆ ಮತ್ತೆ ಸಾಧಾರಣ ಒಂದು ತಿಂಗಳಿಗೆ ಏನು ತೊಂದರೆ ಇಲ್ಲ.
ಈ ಸಂದರ್ಭದಲ್ಲಿ ಬ್ರಿಟಿಷರ ಆರ್ಭಟ ಈ ಪ್ರದೇಶವನ್ನ ಆವರಿಸದೆ ಬಿಟ್ಟಿರಲಿಲ್ಲ. ಅದೊಂದು ದಿನ ಕೆಲವು ಬ್ರಿಟಿಷ್ ಅಧಿಕಾರಿಗಳು ಈ ಪ್ರದೇಶದಲ್ಲಿ ತಿರುಗಾಡುತ್ತಾ ಹೊರಟಿರುತ್ತಾರೆ. ಅದೇ ಸಮಯಕ್ಕೆ ಈ ಬಬಿಯ ಗುಹೆಯಿಂದ ಆಚೆ ಬಂದು ಕೆರೆಯ ಪಕ್ಕದಲ್ಲಿ ಕುಳಿತಿರುತ್ತಾಳೆ. ಆಕಸ್ಮಿಕವಾಗಿ ಈ ಬ್ರಿಟಿಷ್ ಅಧಿಕಾರಿಗಳ ವಕ್ರ ದೃಷ್ಟಿ ಈ ಬಬಿಯಾಳ ಮೇಲೆ ಬೀಳುತ್ತೆ. ಅವಳನ್ನು ನೋಡಿ ಸಹಿಸಲಾಗದೆ ಅವಳನ್ನ ಶೂಟ್ ಮಾಡಲು ಮುಂದಾಗ್ತಾರೆ. ಈ ಚಮತ್ಕಾರಿ ಬಬಿಯಾಳ ಶಕ್ತಿ ತಿಳಿದಿದ್ದ ಸ್ಥಳೀಯರು ಅದನ್ನು ವಿರೋಧಿಸುತ್ತಾರೆ. ಆದರೆ ತಕ್ಷಣಕ್ಕೆ ಕೆರಳಿದ ಆ ಅಧಿಕಾರಿಗಳು ಹಿಂದೆ ಮುಂದೆ ಯೋಚಿಸದೆ ಬಬಿಯಾಳನ್ನ ತಮ್ಮ ಬಂದೂಕಿನಿಂದ ಶೂಟ್ ಮಾಡುತ್ತಾರೆ. ಪಾಪ ಅಮಾಯಕ ಬಬಿಯ ವಿನಾಕಾರಣ ವಿಲವಿಲ ಒದ್ದಾಡಿ ಸತ್ತು ಹೋಗುತ್ತಾಳೆ.
ಬಬ್ಬಿಯಾ ಅಂತ ಹೆಸರು, ಶೂಟ್ ಮಾಡಿ ಕೊಂದಿದ್ದಾರೆ.
ಈ ಬಬಿಯ ಜನರ ಕಣ್ಣಿಗೆ ಸಾಮಾನ್ಯವಾಗಿ ಕಂಡಿದ್ರೂ ಸಾಮಾನ್ಯಲಲ್ಲದ ಈ ಬಬಿಯಾಳನ್ನ ಕೊಂದ ಪಾಪ ಆ ಬ್ರಿಟಿಷ್ ಅಧಿಕಾರಿಗೆ ತಟ್ಟಲು ತುಂಬ ವೇಳೆ ಹಿಡಿಯಲಿಲ್ಲ. ಈ ಬಬಿಯ ತೀರಿ ಹೋದ ಒಂದೇ ವಾರದಲ್ಲಿ ಆ ಅಧಿಕಾರಿಗಳನ್ನ ವಿಷಜಂತುಗಳು ಕಚ್ಚಿ ಕೊಂದು ಹಾಕಿದ್ದವು.
ಅದೇ ಶೂಟ್ ಮಾಡಿ ಕೊಂದಂತಹ ಸೈನಿಕರು ಮೂರು ನಾಲ್ಕು ಜನರು ಇಲ್ಲಿ ವಿಷಜಂತು ಕಚ್ಚಿ ಮರಣ ಹೊಂದಿದ್ದಾರೆ.
ಇದಾದ ಕೆಲ ದಿನ ಈ ಕೆರೆ ಖಾಲಿಯಾಗಿತ್ತು. ಸ್ಥಳೀಯರೆಲ್ಲ ಈ ಬಬಿಯಾಳ ಸಾವಿನಿಂದ ನೊಂದು ಹೋಗ್ತಾರೆ. ದುಃಖ ತಡೆಯಲಾಗದೆ ರೋಧಿಸುತ್ತಾ ಮತ್ತೆ ಹುಟ್ಟಿಬಾ ಬಬಿಯಾ ಎಂದು ಭಗವಂತನಲ್ಲಿ ಮೊರೆಯಿಡುತ್ತಾರೆ. ಇದಾದ ಕೆಲವೇ ದಿನದಲ್ಲಿ ಜನ ಬೆಚ್ಚಿ ಬೀಳುವಂತೆ ಇನ್ನೊಂದು ಅಚ್ಚರಿ ನಡೆಯುತ್ತೆ. ಅದು ಸತ್ತು ಹೋಗಿದ್ದ ಬಬಿಯಾಳ ಪ್ರತಿರೂಪವಾಗಿ ಮತ್ತೊಬ್ಬ ಬಬಿಯಾ ಬಂದು ಈ ಕೆರೆಯ ಗುಹೆ ಹೊಕ್ಕಿದ್ದು.
ಇದು ಎಲ್ಲಿಂದ ಬಂದದ್ದು, ಹೇಗೆ ಬಂದದ್ದು ಅಂತ ಗೊತ್ತಿಲ್ಲ.
ಬಬಿಯಾಳ ಈ ಪವಾಡ ಸ್ಥಳೀಯರನ್ನ ಮೂಕ ವಿಸ್ಮಿತರನ್ನಾಗಿ ಮಾಡುತ್ತೆ. ಆಶ್ಚರ್ಯವಾದರೂ ಅವಳ ಆಗಮನದಿಂದ ಖುಷಿಯಾಗ್ತಾರೆ. ಅಲ್ಲಿಗೆ ಬಂದ ಬಬಿಯಾ ಹಳೆಯ ಬಬಿಯ ಮಾಡಿದಂತೆಯೇ ಅಚ್ಚರಿಗಳನ್ನ ಮಾಡತೊಡಗುತ್ತಾಳೆ. ಇವರು ದೇವರಾಜ್, ಬೆಂಗಳೂರು ನಿವಾಸಿಗಳು. ಮೊದಲೆಲ್ಲ ಯಾವುದೇ ಕಾಯಿಲೆಗಳಿಲ್ಲದೆ ಆರೋಗ್ಯವಾಗಿ ಚೆನ್ನಾಗಿರ್ತಾರೆ. ಆದರೆ ಒಂದಿನ ಇದ್ದಕ್ಕಿದ್ದಂತೆ ಇವರಿಗೆ ಉಸಿರಾಟದ ತೊಂದರೆ ಶುರುವಾಗುತ್ತೆ. ಗಾಬರಿಯಾಗಿ ಆಸ್ಪತ್ರೆಗೆ ತೋರಿಸಿದಾಗ ಒಂದು ಆಘಾತಕಾರಿ ವಿಷಯ ಕೇಳಿಬರುತ್ತೆ. ಅದು ಇವರ ಮೂಗಲ್ಲಿ ದುರ್ಮಾಂಸ ಬೆಳೆಯುತ್ತಿರುವುದು, ಇದರಿಂದ ಉಸಿರಾಟದ ತೊಂದರೆ ಶುರುವಾಗಿರುವುದು ಎಂದು.
ಏನೋ ಎಕ್ಸ್ಟ್ರಾ ಗ್ರೋತ್ ಆದಂಗೆ ಆಗ್ತಾಯಿತ್ತು ಅದು, ದುರ್ಮಾಂಸ ಅಂತಾರಲ್ಲ, ಆ ಥರ ಬೆಳ್ಕೊಂಬಿಡೋದು.
ಡಾಕ್ಟರ್ ಆಪರೇಷನ್ ಮಾಡಿದರೆ ಸರಿ ಹೋಗುತ್ತೆ ಎನ್ನುತ್ತಾರೆ. ಅದರಂತೆ ಆಪರೇಷನ್ ಕೂಡ ಮಾಡಿಸುತ್ತಾರೆ. ಆದರೆ ಅದು ಕೇವಲ ತಾತ್ಕಾಲಿಕ ಎನಿಸುತ್ತೆ.
ಹಾಂ, ನಾಲ್ಕು ಆಪ್ರೇಷನ್ ಆಗಿದೆ ನನಗೆ.
ಆಪರೇಷನ್ ಆದ ಕೆಲ ದಿನ ಚೆನ್ನಾಗಿದ್ದ ಇವರ ಉಸಿರಾಟದ ತೊಂದರೆ ಮತ್ತೆ ಉಲ್ಬಣಗೊಳ್ಳುತ್ತೆ. ಇದರಿಂದ ಪ್ರತಿ ರಾತ್ರಿ ನರಕದಂತಾಗಿ ತುಂಬಾ ತೊಂದರೆ ಅನುಭವಿಸುತ್ತಾರೆ. ಅದೇ ಸಮಯಕ್ಕೆ ಸ್ನೇಹಿತರೊಬ್ಬರು ಈ ಸ್ಥಳದ ಬಗ್ಗೆ ಹೇಳ್ತಾರೆ. ಅವರ ಮಾತಿನಂತೆ ತುಂಬಾ ಆಶಾಭಾವನೆಯಿಂದ ಇಲ್ಲಿಗೆ ಬರ್ತಾರೆ. ಬಬಿಯಾಳನ್ನ ಕಾಣ್ತಾರೆ. ಹಾಗೆ ಈ ಬಬಿಯ ವಾಸವಿರುವ ಕೆರೆಯ ನೀರನ್ನ ಮೂಗಿನಲ್ಲಿ ಬಿಟ್ಟುಕೊಳ್ಳುತ್ತಾರೆ. ಮನಪೂರ್ವಕವಾಗಿ ಬಬಿಯಾಳನ್ನ ಬೇಡಿ ಹೋಗುತ್ತಾರೆ. ಇದಾದ ಕೆಲವೇ ದಿನಗಳಲ್ಲಿ ಆಶ್ಚರ್ಯವೆಂಬಂತೆ ಇವರ ಉಸಿರಾಟದ ತೊಂದರೆ ಮಾಯವಾಗಿ ಉಸಿರಾಟ ಸರಾಗವಾಗಿ ಬಿಡುತ್ತೆ.
ಆ ನೀರನ್ನು ಸ್ವಲ್ಪ ಮೂಗಲ್ಲಿ ಎಳ್ಕೊಂಡಿದ್ದಕ್ಕೆ ನನಗೆ ಅವತ್ತಿಂದ ಕ್ಲಿಯರ್ ಆಗ್ತಾಯಿದೆ, ಸಮಸ್ಯೆ ಇಲ್ಲ. ಬರಲಿಲ್ಲ ಅಂದರೆ ಸಮಸ್ಯೆ ಇದಾಗ್ಬಿಡುತ್ತೆ. ಅದಕ್ಕೆ ನಾವು ಕಷ್ಟಪಟ್ಟು ನೋಡಿ ಇಲ್ಲಿ ಬಂದು ಸ್ವಾಮಿ ಸೇವೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಅಂದಿನಿಂದ ಇವರು ಈ ಬಬಿಯಾಳನ್ನ ಕಾಣಲು ಆಗಾಗ ಇಲ್ಲಿ ಬಂದು ನಮಸ್ಕರಿಸಿ ಹೋಗುತ್ತಾರೆ. ಇವರ ಮೂಗಿನ ತೊಂದರೆ ಮಾಯವಾಗಿ ಉಸಿರಾಟ ಸರಾಗವಾಗಿ ಬಿಡುತ್ತೆ.
ಈ ಬಬಿಯ ಮಾಡುತ್ತಿರುವ ಅಚ್ಚರಿಗಳನ್ನ ಯಾರೂ ಊಹಿಸೋಕಾಗಲ್ಲ. ಇವಳನ್ನ ನಂಬಿ ಕೆಟ್ಟವರಂತೂ ಇಲ್ವೇ ಇಲ್ಲ. ಹಾಗಾದ್ರೆ ಈ ಬಬಿಯಾಳ ಮತ್ತಷ್ಟು ವಿಸ್ಮಯಗಳೇನು? ಇಷ್ಟಕ್ಕೂ ಈ ಬಬಿಯ ಯಾರು? ಇದೆಲ್ಲವನ್ನ ನೋಡೋಣ ಒಂದು ಬ್ರೇಕ್ ಆದ್ಮೇಲೆ. ಕಷ್ಟ ಅಂತಾಗಿ ಸ್ಥಳಕ್ಕೆ ಬಂದ ಜನರ ಕಷ್ಟಗಳನ್ನ ಈ ಬಬಿಯ ದೂರ ಮಾಡದೆ ಬಿಟ್ಟಿಲ್ಲ. ಇಂಥ ಬಬಿಯ ಯಾರಿರಬಹುದು ಎಂಬ ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇರಬಹುದು. ಹಾಗಾದ್ರೆ ಬನ್ನಿ, ಈ ಬಬಿಯ ಯಾರು ಏನು ಅನ್ನೋದನ್ನ ನೋಡೋಣ.
ಬಬಿಯ ಎಂದರೆ ಯಾವುದೋ ಒಂದು ಹೆಂಗಸಿನ ಹೆಸರಿರ್ಬೋದು ಅಂತ ನಿಮಗೆ ಅನ್ನಿಸ್ಬೋದು. ಖಂಡಿತ ಅಲ್ಲ. ಈ ಬಬಿಯ ಒಂದು ಕ್ರೂರ ಜಾತಿಯ ಪ್ರಾಣಿ. ಇದರ ಜಾತಿ ಕ್ರೂರವಾಗಿರ್ಬೋದು, ಆದರೆ ಯಾವತ್ತು ಬಬಿಯ ಈ ಸ್ಥಳಕ್ಕೆ ಬಂತೋ ಆವತ್ತಿನಿಂದ ಇದು ಸಾಧು ಪ್ರಾಣಿಯಾಯಿತು. ಯಾರಿಗೂ ಕೂಡ ತೊಂದರೆ ಕೊಡದಂತಾಯಿತು.
ಇಲ್ಲ, ಇದುವರೆಗೆ ನೋಡಿ ಈ ಮೊಸಳೆಯನ್ನು ನೋಡೋದಕ್ಕೋಸ್ಕರ ಈಗ ಗುಹೆಯ ಬದಿಯಲ್ಲಿ ಬಂದು ಇಳಿದು ನೋಡಿದರು. ಎರಡು ಮೂರು ಜನ ಸ್ಲಿಪ್ಪಾಗಿ ಬಿದ್ದುಬಿಟ್ರು. ಒಂದು ಮೀಟ್ರ್ ದೂರದಲ್ಲಿ ಕೆರೆಯಲ್ಲಿ ಬಿದ್ದುಬಿಟ್ರು, ಏನು ಮಾಡಲಿಲ್ಲ.
ಕ್ರೂರ ಪ್ರಾಣಿಯೊಂದು ಸಾಧುವಾಗಿ ಇಂದು ಹಲವಾರು ವಿಸ್ಮಯಗಳಿಗೆ ಕಾರಣವಾಗಿರುವ ಈ ಪ್ರಾಣಿಯೇ ಒಂದು ಮೊಸಳೆ. ಅಂದು ರಹಸ್ಯವಾಗಿ ಇಲ್ಲಿಗೆ ಬಂದ ಈ ಮೊಸಳೆ ಈ ಕೆರೆಯ ಪಕ್ಕದಲ್ಲಿರುವ ಗುಹೆಯನ್ನೇ ತನ್ನ ವಾಸದ ಮನೆ ಮಾಡಿಕೊಂಡಿದೆ. ಇಲ್ಲಿಗೆ ಬರುವ ಜನ ತಮ್ಮ ಕೋರಿಕೆಗಳನ್ನ ಈ ಮೊಸಳೆಯ ಹತ್ತಿರ ಕೇಳಿಕೊಳ್ಳುತ್ತಾರೆ. ಅಚ್ಚರಿ ಎಂಬಂತೆ ಪ್ರತಿಯೊಬ್ಬರ ಕೋರಿಕೆಗಳನ್ನ ಈ ಮೊಸಳೆ ಈಡೇರಿಸುತ್ತೆ.
ಹಲವು ಜನರು ಮೊಸಳೆ ನೈವೇದ್ಯ ಹರಿಕೆಯನ್ನು ಸೇವೆ ಮಾಡುತ್ತಾ ಇಲ್ಲಿಗೆ ದೂರ ದೂರ ದೇಶಗಳಿಂದ ಬರ್ತಾ ಇದ್ದಾರೆ. ಒಬ್ಬರೊಬ್ಬರ ಅಭೀಷ್ಟಗಳು ನೆರವೇರುವಂತೆ ಇಲ್ಲಿಗೆ ಮೊಸಳೆಗೆ ನೈವೇದ್ಯ ಹರಿಕೆ ಮಾಡ್ತಾರೆ, ಅದನ್ನು ಇಲ್ಲಿ ಬಂದು ಒಪ್ಪಿಸ್ತಾರೆ.
ಇವರು ಲಿಂಗರಾಜು, ಒಬ್ಬ ರೈತರು. ಕೆಲವು ದಿನಗಳ ಹಿಂದೆ ಇವರ ಕಾಲಿನಲ್ಲಿ ಒಂದು ಗಾಯವಾಗಿರುತ್ತೆ. ಆ ಗಾಯದಿಂದ ತುಂಬಾ ನೋವು ಅನುಭವಿಸುತ್ತಿರ್ತಾರೆ. ವಿಚಿತ್ರವೆಂದರೆ ಆ ಗಾಯ ವರ್ಷದಲ್ಲಿ ಮೂರು ತಿಂಗಳು ಮಾತ್ರ ಕಾಣಿಸ್ತಾ ಇರುತ್ತೆ. ಉಳಿದ ತಿಂಗಳಿನಲ್ಲಿ ಅದು ಮಾಯವಾಗಿ ಬಿಡ್ತಾ ಇತ್ತು. ಇದರಿಂದ ಚಕಿತರಾದ ಇವರು ಹೀಗೇಕೆ ಆಗ್ತಾ ಇದೆ ಎಂದು ದಿಗಿಲು ಬೀಳುತ್ತಾರೆ. ಕೆಲವು ಆಸ್ಪತ್ರೆಗಳನ್ನು ತಿರುಗಿ ಬರುತ್ತಾರೆ. ಆದರೆ ಆ ಗಾಯ ಆ ಸಮಯಕ್ಕೆ ಮಾಯವಾದಂತಾದರೂ ವರ್ಷದ ಕೊನೆಯ ಮೂರು ತಿಂಗಳಲ್ಲಿ ಮತ್ತೆ ಕಾಣಿಸುತ್ತಿರುತ್ತೆ. ಹೊಲದಲ್ಲಿ ಕೆಲಸ ಮಾಡಲಾಗದೆ ನಿಸ್ಸಹಾಯಕರಾಗ್ತಾರೆ. ಹೀಗೆ ಇಪ್ಪತ್ತು ವರ್ಷಗಳ ಕಾಲ ನಡೆಯುತ್ತೆ. ಇದರಿಂದ ತುಂಬಾ ನೋವು ಅನುಭವಿಸ್ತಾರೆ, ಚಿಂತಿತರಾಗ್ತಾರೆ.
ನಮಗೆ ಇಪ್ಪತ್ತು ವರ್ಷದಿಂದ ಗಾ ಕಾಲಲ್ಲಿ ಗಾಯ ಇತ್ತು. ನಾವು ಹಳ್ಳೀಲಿ ವ್ಯವಸಾಯ ಮಾಡ್ತಾಯಿದ್ವಿ. ಅವಾಗಿನ ಕಾಲಲ್ಲಿ ಅದು ನವಂಬರು, ಡಿಸೆಂಬರು, ಜನವರಿ ಆ ಟೈಮಲ್ಲಿ ಮಾತ್ರ ಗಾಯ ಬರೋದು. ಇನ್ನು ತಿರ್ಗಾ ನೆಕ್ಸ್ಟ್ ನವಂಬರ್ಗೆ ವರ್ಷಕ್ಕೆ ಒಂದು ಸತಿ ಕಾಣಿಸ್ಕೊಳ್ಳೋದು. ಮೂರು ತಿಂಗಳಿರೋದು, ಹೊಂಟೋಗೋದು.
ಇವರ ಯಾತನೆ ಗಮನಿಸಿದ ಸ್ನೇಹಿತರೊಬ್ಬರು ಈ ವಿಸ್ಮಯಕಾರಿ ಮೊಸಳೆಯ ಬಗ್ಗೆ ಹೇಳ್ತಾರೆ. ಅವರ ಮಾತಿನಂತೆ ಇಲ್ಲಿಗೆ ಬರ್ತಾರೆ. ಈ ಮೊಸಳೆಯ ಹತ್ತಿರ ತಮ್ಮ ನೋವನ್ನ ತೋಡಿಕೊಂಡು ಅದಕ್ಕೆ ನೈವೇದ್ಯವನ್ನ ನೀಡಿ ಹೋಗ್ತಾರೆ.
ಮೊಸಳೆಗೆ ನೈವೇದ್ಯ ಮಾಡಿಸಿ ಸ್ವಾಮಿಗೆ ನಮಸ್ಕಾರ ಮಾಡಿ ಅನ್ನ ಅನ್ನ ಪ್ರಸಾದ ತೊಗೊಂಡು ಹೋಗ್ತಾಯಿದ್ವಿ.
ಇದಾದ ಕೆಲವೇ ದಿನದಲ್ಲಿ ಅಚ್ಚರಿ ಎಂಬಂತೆ ಇವರ ಗಾಯ ಮಾಯವಾಗಿ ಬಿಡುತ್ತೆ. ಈಗ ಎಂಟು ವರ್ಷಗಳಿಂದಲೂ ಈ ಸ್ಥಳಕ್ಕೆ ಬಂದು ಹೋಗುತ್ತಾರೆ. ಆವಾಗಿನಿಂದ ಇವರ ಗಾಯ ಕಾಣಿಸಿಕೊಂಡಿಲ್ಲ.
ಹೋಗಿ ಬಂದ ಮೇಲಿಂದ ನಮಗೆ ಕಾಲಲ್ಲಿ ಗಾಯ ವಾಸಿ ಕಡಿಮೆ ಆಯಿತು.
ವಿಸ್ಮಯವೆಂದರೆ ಇವರು ಇಲ್ಲಿಗೆ ಬರೋದನ್ನು ಬಿಟ್ಟರೆ ಆ ಗಾಯ ಮತ್ತೆ ಕಾಣಿಸಿಕೊಳ್ಳುತ್ತಂತೆ. ಈ ಭಯದಿಂದ ಪ್ರತಿ ವರ್ಷವೂ ಇಲ್ಲಿಗೆ ಬಂದು ಈ ಮೊಸಳೆಗೆ ನೈವೇದ್ಯ ನೀಡಿ ಹೋಗುತ್ತಾರೆ.
ಈಗ ಒಂದು ಏಳು ಎಂಟು ವರ್ಷದಿಂದ ಬರ್ತಾಯಿದ್ದೀವಿ. ನಮ್ಗೆ ಇವಾಗ ಅದು ಕಾಲಲ್ಲಿ ಗಾಯ ಕಾಣಿಸ್ತದೆ ಎಲ್ಲ. ಇಲ್ಲಿಗೇನೋ ಬರಲಿಲ್ಲ ಅಂದರೆ ತಿರ್ಗಾ ಅದು ಕಾಣಿಸ್ಕೊಳ್ಳುತ್ತೆ. ನಾವು ಬರ್ತೀವಿ ಅಂದರೆ ಅದು ವಾಸಿ ಆಗ್ಬಿಡುತ್ತೆ. ನಾವು ಇವ್ ಇಲ್ಲಿಗೆ ಬಂದ ತವಿಂದ ಇನ್ನೂ ಇನ್ನೂವರೆಗೂ ನಾವು ಹಾಸ್ಪಿಟ್ಲಿಗೆ ಅಂತ ಹೋಗಿಲ್ಲ.
ಈ ಸಾಧು ಮೊಸಳೆಯ ಬಗ್ಗೆ, ಅದು ಮಾಡುತ್ತಿರುವ ಅಚ್ಚರಿಗಳ ಬಗ್ಗೆ ನಮಗೆ ಎಲ್ಲಿಲ್ಲದ ಕುತೂಹಲ ಮೂಡಿತ್ತು. ಕೂಡಲೇ ನಾವು ಈ ಮೊಸಳೆ ಇರುವ ಸ್ಥಳವನ್ನ ಹುಡುಕುತ್ತಾ ಹೊರಟೆವು. ಆ ಸ್ಥಳವನ್ನ ತಲುಪಿದ ಮೇಲೆ ನಮಗೆ ಗೊತ್ತಾಗಿದ್ದು ಆ ಮೊಸಳೆಯ ಹಿಂದೆ ಒಂದು ಅದ್ಭುತ ಶಕ್ತಿ ಇರುವ ಬಗ್ಗೆ. ಸ್ಥಳೀಯರು ನಮಗೆ ಆ ಶಕ್ತಿ ಇರೋ ಬಗ್ಗೆ ವಿವರ ಹೇಳಿದ್ರು. ಈ ಸ್ಥಳವನ್ನ ಸರೋವರ ಸ್ಥಳ ಅಂತ ಕರೀತಾರೆ. ಅದು ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಬಿಲ್ವಮಂಗಲ ಸ್ವಾಮೀಜಿಗಳು ಇಲ್ಲಿ ಸಾಕ್ಷಾತ್ ಶಿವನನ್ನ ಪೂಜಿಸುತ್ತಾ ಆರಾಧನೆ ಮಾಡುತ್ತಾ ಇರುತ್ತಾರೆ. ಒಂದು ದಿನ ಪೂಜಾ ಸಮಯದಲ್ಲಿ ಮಹಾವಿಷ್ಣುವು ಬಾಲಕನ ರೂಪದಲ್ಲಿ ಇಲ್ಲಿ ಪ್ರತ್ಯಕ್ಷನಾಗ್ತಾನೆ. ಇವರಿಗೆ ಅಲ್ಲಿ ಬಂದದ್ದು ದೇವರೆಂದು ಗೊತ್ತಾಗುವುದಿಲ್ಲ. ಹಾಗೆ ಒಂದು ದಿನ ಪೂಜೆ ಮಾಡುವಾಗ ಆ ಬಾಲಕ ಬಂದು ಸ್ವಾಮೀಜಿಗೆ ಕೀಟಲೆ ಮಾಡುತ್ತಾನೆ. ಇದರಿಂದ ಕೋಪಗೊಂಡ ಸ್ವಾಮೀಜಿ ಆ ಬಾಲಕನನ್ನ ತಳ್ಳುತ್ತಾನೆ. ಆ ಬಾಲಕ ಬಿದ್ದ ಜಾಗದಲ್ಲಿ ಒಂದು ಚಿಕ್ಕ ಗುಹೆ ಉಂಟಾಗುತ್ತೆ. ಬಾಲಕ ಆ ಗುಹೆ ಒಳಕ್ಕೆ ಹೋಗುತ್ತಾ, ಇನ್ನು ಮೇಲೆ ನೀನು ನನ್ನನ್ನು ನೋಡಬೇಕೆಂದರೆ ತಿರುವನಂತಪುರಕ್ಕೆ ಬಂದು ನೋಡು ಎಂದು ಅಲ್ಲಿಂದ ಹೋಗ್ತಾನೆ.
ಪೂಜಾ ಸಮಯದಲ್ಲಿ ಈ ಮಗು ಚೇಷ್ಟೆ ಮಾಡಿದಾಗ ಕೋಪಗೊಂಡು ಎಡದ ಕೈಯಲ್ಲಿ ತಳ್ಳಿದರು. ತಳ್ಳಿದ ಸ್ಥಳದಲ್ಲಿ ಮಗು ಬಿದ್ದು ಹೋಯಿತು. ಬಿದ್ದ ಸ್ಥಳದಲ್ಲಿ ಒಂದು ಗುಹಾ ಉಂಟಾಯಿತು. ಈ ಗುಹಾ ಮುಖಾಂತರ ಇನ್ನು ನನ್ನನ್ನು ಕಾಣಬೇಕಿದ್ರೆ ಅನಂತ ಕಾಡಿಗೆ ಬರಬೇಕು ಅಂತ ಹೇಳಿ ಅದೃಶ್ಯವಾಗಿ ಹೋಗಿತು.
ಆಗ ಗೊತ್ತಿಲ್ಲದೆ ಆಗಿರುವ ತಮ್ಮ ತಪ್ಪಿನಿಂದ ಮರುಕಪಟ್ಟ ಸ್ವಾಮೀಜಿಗಳು ತಾವು ಮಾಡಿರುವ ತಪಸ್ಸಿನ ಶಕ್ತಿಯನ್ನೆಲ್ಲ ಈ ಸ್ಥಳದಲ್ಲಿ ಬಿಟ್ಟು ತಿರುವನಂತಪುರಕ್ಕೆ ಹೋಗುತ್ತಾರೆ. ಆ ಸಮಯದಲ್ಲಿ ಈ ಕೆರೆಯಲ್ಲಿ ಒಂದು ಮೊಸಳೆ ಸೇರಿಕೊಳ್ಳುತ್ತೆ. ಆ ತಪಸ್ಸಿನ ಶಕ್ತಿಯ ಪ್ರಭಾವದಿಂದ ಮೊಸಳೆ ಚಮತ್ಕಾರಿ ಮೊಸಳೆಯಾಗುತ್ತೆ. ಇಲ್ಲಿ ನೆಲೆ ನಿಂತು ವಿಸ್ಮಯಗಳನ್ನ ಉಂಟು ಮಾಡತೊಡಗುತ್ತೆ. ಇಂದು ಇಷ್ಟೆಲ್ಲ ಪವಾಡಗಳಿಗೆ ಕಾರಣವಾಗಿ ಮೊಸಳೆಯಲ್ಲಿ ಅದ್ಭುತವಾದ ಶಕ್ತಿಯನ್ನು ತುಂಬಿ ತನ್ನ ಹತ್ತಿರ ಬರುವ ಭಕ್ತರ ಕಷ್ಟಗಳನ್ನ ದೂರ ಮಾಡುತ್ತಿರುವ ದೇವನೇ ಶ್ರೀ ಅನಂತ ವಲ್ಲಭನಾಥ ಸ್ವಾಮಿ.
ಈ ಅನಂತ ವಲ್ಲಭನಾಥ ಸ್ವಾಮಿಗೂ ಇಂದಿನ ಹೆಸರುವಾಸಿ ತಿರುವನಂತಪುರದ ಅನಂತ ವಲ್ಲಭನಾಥ ಸ್ವಾಮಿ ದೇವಸ್ಥಾನಕ್ಕೂ ಸಂಬಂಧವಿದೆ.
ಈ ಅನಂತಕಾಡು ಎಂಬುದೇ ತಿರುವನಂತಪುರ ಸ್ಥಳ. ಈಗ ಇರುವಂತಹ ಕೇರಳದ ಕೊನೆಯ ಪ್ರದೇಶ ಶ್ರೀ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ತಿರುವನಂತಪುರ.
ಈ ಸ್ವಾಮಿಯ ವಿಸ್ಮಯಗಳಿಗೆ ಭರವಿಲ್ಲ. ಇನ್ನೂ ಹಲವರ ಬಾಳಲ್ಲಿ ಬೆಳಕು ಮೂಡಿಸಿದ್ದಾನೆ.
ಜಿಷ್ಣವೇ ಜಿಷ್ಣವೇ ಶ್ರೀ ಮಹಾವಿಷ್ಣವೇ ವೇದ ವೇದಾಂತ ಸಂಚಾರ ರೋಚಿಷ್ಣವೇ.
ಈ ಅನಂತವಲ್ಲಭನಾಥ ಸ್ವಾಮಿ ನೆಲೆಸಿರುವ ಈ ಸ್ಥಳದಲ್ಲಿ ಮತ್ತೇನು ವಿಶೇಷಗಳಿವೆ, ವಿಸ್ಮಯಗಳಿವೆ? ಇಷ್ಟಕ್ಕೂ ಈ ಸ್ಥಳ ಇರುವುದಾದ್ರೂ ಎಲ್ಲಿ ನೋಡೋಣ ಒಂದು ಬ್ರೇಕ್ ಆದ್ಮೇಲೆ. ಈ ಅನಂತವಲ್ಲಭನಾಥ ಸ್ವಾಮಿ ನೆಲೆಸಿರುವ ಸ್ಥಳ ವಿಸ್ಮಯಗಳ ಗೂಡಾಗಿದೆ. ಮೊಸಳೆಗೆ ತನ್ನ ಶಕ್ತಿಯನ್ನ ನೀಡಿ ಅದರಿಂದಲೇ ಪವಾಡಗಳನ್ನ ಮಾಡಿಸುತ್ತಿರೋದು ಒಂದು ದೊಡ್ಡ ಅದ್ಭುತ ಅನ್ಬೋದು. ಹಾಗೆ ಇಲ್ಲಿ ಕೆಲವು ಮುಖ್ಯವಾದ ಆಚರಣೆಗಳಿವೆ.
ಜಿಷ್ಣವೇ ಜಿಷ್ಣವೇ ಶ್ರೀ ಮಹಾವಿಷ್ಣವೇ ವೇದ ವೇದಾಂತ ಸಂಚಾರ ರೋಚಿಷ್ಣವೇ.
ಲೆಕ್ಕವಿಲ್ಲದಷ್ಟು ಜನ ಪ್ರತಿನಿತ್ಯ ಇಲ್ಲಿ ಬಂದು ಈ ಸ್ವಾಮಿಯ ಮುಂದೆ ತಮ್ಮ ಅಭಿಲಾಷೆಯನ್ನ ಹಂಚಿಕೊಳ್ಳುತ್ತಾರೆ. ಅಂಥವರ ಪ್ರತಿಯೊಂದು ಕಷ್ಟಗಳನ್ನ ಈ ಸ್ವಾಮಿ ದೂರ ಮಾಡುತ್ತಾನೆ.
ನಾನಿಲ್ಲಿ ಬಂದಾಗ ನನಗೆ ತುಂಬ ಆರ್ಥಿಕವಾದ ಮುಗ್ಗಟ್ಟಿತ್ತು, ತುಂಬ ತೊಂದರೆಯಲ್ಲಿದ್ದೆ ನಾನು. ಪ್ರಾರ್ಥನೆ ಮಾಡ್ಕೊಂಡು ಹೋದ್ಮೇಲೆ ದಿನೇ ದಿನೇ ನನಗೆ ತುಂಬ ಅನುಕೂಲ ಆಗ್ತಾ ಬಂತು. ಆರ್ಥಿಕವಾಗಿ ಮನೇಲಿ ನೆಮ್ಮದಿ ಶಾಂತಿ ಎಲ್ಲ ಇದೆ.
ಈ ಸ್ಥಳದಲ್ಲಿ ಇನ್ನೊಂದು ಮುಖ್ಯವಾದ ವಿಶೇಷತೆ ಇದೆ. ಅದು ಮದ್ಯವ್ಯಸನಿಗಳು ತಮ್ಮ ಚಟದಿಂದ ಮುಕ್ತರಾಗ್ತಾ ಇರೋದು. ಎಷ್ಟೋ ಜನ ಮದ್ಯವ್ಯಸನಿಗಳು ಈ ಸ್ಥಳಕ್ಕೆ ಬಂದು ಈ ಮೊಸಳೆಗೆ ನೈವೇದ್ಯ ಮಾಡಿ ಹೋದ ಮೇಲೆ ತಮ್ಮ ವ್ಯಸನವನ್ನ ಬಿಟ್ಟಿದ್ದಾರೆ. ಈಗಲೂ ಎಷ್ಟೋ ಜನ ಮದ್ಯವ್ಯಸನಿಗಳು ತಮ್ಮ ವ್ಯಸನದಿಂದ ಮುಕ್ತವಾಗಲು ಇಲ್ಲಿಗೆ ದಿನನಿತ್ಯ ಬರ್ತಾರೆ. ಇವರು ವಿನೀಲ್ ಅಂತ ಬೆಂಗಳೂರು ನಿವಾಸಿಗಳು. ಕೆಲವು ವರ್ಷಗಳ ಹಿಂದೆ ಇವರು ಭಯಂಕರ ಮದ್ಯವ್ಯಸನಿಗಳಾಗಿರ್ತಾರೆ. ಪ್ರತಿದಿನ ಕುಡಿಯುತ್ತಿರುತ್ತಾರೆ. ಇವರ ಕುಡಿತ ಬಿಡಿಸಲು ಇವರ ಮನೆಯವರು ಸುಮಾರು ಸಲ ಪ್ರಯತ್ನಿಸ್ತಾರೆ.
ನಾನು ಒಂದು ಮದ್ಯಪಾನ ಇದರಲ್ಲಿ ತುಂಬ ಅಡಿಕ್ಟ್ ಆಗಿದ್ದೆ. ನನಗೆ ಅದು ಬಿಡೋಕ್ಕಾಗ್ತಾ ಇರಲಿಲ್ಲ.
ಏನೇ ಮಾಡಿದ್ರೂ ಇವರು ಕುಡಿತದಿಂದ ಮುಕ್ತಿ ಹೊಂದುವುದು ತುಂಬಾ ಕಷ್ಟದ ಕೆಲಸ ಅನ್ನಿಸುತ್ತೆ. ಅದೇ ಸಮಯಕ್ಕೆ ಗೆಳೆಯರೊಬ್ಬರಿಂದ ಈ ವಿಸ್ಮಯಕಾರಿ ಮೊಸಳೆಯ ಬಗ್ಗೆ ಕೇಳಿಬರುತ್ತೆ. ಅದರಂತೆ ಇವರ ಮನೆಯವರು ಇವರನ್ನ ಇಲ್ಲಿಗೆ ಕರೆದುಕೊಂಡು ಬಂದು ಈ ಮೊಸಳೆಗೆ ನೈವೇದ್ಯ ನೀಡಿ ಈ ವಲ್ಲಭನಾಥ ಸ್ವಾಮಿಯನ್ನ ಪೂಜಿಸಿ ಹೋಗುತ್ತಾರೆ. ಇದಾದ ಕೆಲವೇ ದಿನದಲ್ಲಿ ಆಶ್ಚರ್ಯವೆಂಬಂತೆ ಇವರು ಕುಡಿತದ ಚಟವನ್ನ ಹಂತ ಹಂತವಾಗಿ ಬಿಟ್ಟು ಬಿಡುತ್ತಾರೆ.
ಇಲ್ಲಿ ಬಂದು ಬೇಡ್ಕೊಂಡು ಹೋಗಿದ್ದೆ. ಅದು ನಿಜವಾಗ್ಲೂ ನನಗೆ ಒಳ್ಳೆಯದಾಯಿತು. ನಾನು ಈ ಒಂದು ವರ್ಷ ಮೇಲೆ ಬಿಟ್ಟು ನಾನು ಅದನ್ನು ಸೇವನೆ ಮಾಡೋದು ನಿಲ್ಲಿಸ್ಬಿಟ್ಟಿದ್ದೀನಿ. ಯಾವುದೇ ರೀತಿ ಅಭ್ಯಾಸ ಇಲ್ಲ ಈಗ. ನನ್ನ ಮೈ ಮನಸ್ಸಿಂದನೇ ಬಿಟ್ಟೋಗ್ಬಿಟ್ಟಿದೆ ಅದೀಗ. ಆ ರೀತಿ ನನಗೆ ತುಂಬ ಒಳ್ಳೆಯದಾಗಿದೆ.
ಮೊಸಳೆಗೆ ಅದ್ಭುತ ಶಕ್ತಿಯನ್ನು ನೀಡಿ ತನ್ನನ್ನು ನಂಬಿ ಬಂದವರ ಕಷ್ಟಗಳನ್ನ ದೂರ ಮಾಡುತ್ತಿರುವ ಈ ಅನಂತ ವಲ್ಲಭನಾಥ ಸ್ವಾಮಿ ನೆಲೆಸಿರುವ ಸ್ಥಳವಿರುವುದು ಕೇರಳದ ಕಾಸರಗೋಡು ಜಿಲ್ಲೆಯ ಕುಂಬಳ ಹತ್ತಿರವಿರುವ ಕಣ್ಣೂರು ಹೋಬಳಿಯ ಅನಂತಪುರ ಎಂಬ ಊರಿನಲ್ಲಿ. ಈ ಅನಂತ ವಲ್ಲಭನಾಥ ಸ್ವಾಮಿಯ ಮೂರ್ತಿಯದ್ದೇ ಒಂದು ವಿಶೇಷವಿದೆ. ಎಲ್ಲ ದೇವಸ್ಥಾನಗಳಲ್ಲಿ ವಿಗ್ರಹಗಳನ್ನು ಲೋಹ ಇಲ್ಲವೇ ಶಿಲೆಗಳಲ್ಲಿ ನೋಡಬಹುದು. ಆದರೆ ಇಲ್ಲಿ ಈ ವಲ್ಲಭನಾಥ ಸ್ವಾಮಿಯ ವಿಗ್ರಹ ಶರ್ಕರ ಪಾಕಿನಲ್ಲಿ ಮಾಡಲಾಗಿದೆ. ಕಡು ಶರ್ಕರ ಪಾಕವೆಂದರೆ ಅರವತ್ತ ನಾಲ್ಕು ಗಿಡಮೂಲಿಕೆಗಳಿಂದ ಮಾಡಿರುವ ವಿಗ್ರಹ. ಅಂದರೆ ಮನುಷ್ಯನ ದೇಹ ಯಾವ ರೀತಿ ರಚನೆಯಾಗಿದೆಯೋ ಆ ತರಹ ಕದಿರ ಮರದಿಂದ ಅಸ್ಥಿಯನ್ನ, ತೆಂಗಿನ ನಾರಿನಿಂದ ನರದ ಸಂಕಲ್ಪ ಮಾಡಿ ಹಾಗೆ ಬೇರೆ ಬೇರೆಯ ಅಂಗಗಳನ್ನು ಶಿಲ್ಪಶಾಸ್ತ್ರಕ್ಕೆ ತಕ್ಕಂತೆ ರಚನೆ ಮಾಡಿದ್ದಾರೆ.
ಕಡು ಶರ್ಕರಾ ಪಾಕದಿಂದ ಮಾಡಿದಂತಹ ವಿಗ್ರಹಗಳು, ಅರವತ್ನಾಲ್ಕು ಗಿಡಮೂಲಿಕೆಗಳಿಂದ ಮಾಡಿಕೊಂಡಂತಹ ವಿಶೇಷವಾದಂತಹ ವಿಗ್ರಹ. ಯಾವ ರೀತಿ ಮನುಷ್ಯ ಶರೀರದಲ್ಲಿ ಅಸ್ಥಿ, ನರ, ಮಜ್ಜ ಎಲ್ಲ ಇದೆಯೋ ಅದೇ ರೀತಿ ಭಗವಂತನಲ್ಲಿಯೂ ಆ ರೀತಿ ಸಂಕಲ್ಪ ಮಾಡಿಕೊಂಡಿದೆ.
ಎಷ್ಟೋ ಜನ ಸಂತಾನ ಸಮಸ್ಯೆಯಿಂದ ಬಳಲ್ತಾ ಇರುವವರು ಕೂಡ ಇಲ್ಲಿಗೆ ಬಂದು ಈ ಸ್ವಾಮಿಯನ್ನ ಪೂಜಿಸಿ ಈ ಮೊಸಳಿಗೆ ನೈವೇದ್ಯ ನೀಡಿ ಹೋದ ಮೇಲೆ ಸಂತಾನ ಫಲವನ್ನ ಪಡೆದುಕೊಂಡಿದ್ದಾರೆ.
ಸಂತಾನವನ್ನು ಭಗ ಇಲ್ಲಿ ಬಂದು ಅಪೇಕ್ಷಿಸಿದವರಿಗೆ ಭಗವಂತ ಅನುಗ್ರಹಿಸಿದ್ದಾನೆ. ಭಕ್ತಿಯಿಂದ ಇಲ್ಲಿ ಕೇಳಿಕೊಂಡಂತಹ ಎಲ್ಲ ಅವರ ಇಷ್ಟಾರ್ಥಗಳನ್ನು ಭಗವಂತ ಈಡೇರಿಸಿಕೊಟ್ಟಿದ್ದಾನೆ.
ಈ ದೇವನನ್ನ ನಂಬಿ ಎಷ್ಟೋ ಜನ ಇಲ್ಲಿಗೆ ಬಂದು ಹೋಗಿದ್ದಾರೋ ಅಂಥವರು ತಮ್ಮ ಜೀವನದಲ್ಲಿಯ ಕಷ್ಟಗಳಿಂದ ದೂರವಾಗಿ ನೆಮ್ಮದಿಯ ಜೀವನ ನಡೆಸ್ತಾ ಇದ್ದಾರೆ.
ಉದ್ಯೋಗದ ಬಗ್ಗೆ ಮತ್ತು ಸಂತಾನದ ಬಗ್ಗೆ, ವಿವಾಹದ ಬಗ್ಗೆ ಇತ್ಯಾದಿ ಸೇವೆಗಳನ್ನು ಪ ಪ್ರಾರ್ಥನೆ ಮಾಡಿಕೊಂಡು ಪರಿಹಾರ ಆದವರು ಇದ್ದಾರೆ.
ಈ ವಿಸ್ಮಯಕಾರಿ ಮೊಸಳೆಯ ಜಾತಿ ಮಾಂಸಾಹಾರಿಯಾಗಿದ್ದರೂ ಕೂಡ ಈ ಬಬಿಯ ಮೊಸಳೆ ಸಸ್ಯಾಹಾರಿಯಾಗಿದೆ.
ಎಲ್ಲ ಮೊಸಳೆಗಳು ಮಾಂಸಾಹಾರಿಗಿರ್ತವೆ, ಆದರೆ ಇಲ್ಲಿ ಸಸ್ಯಾಹಾರಿಯಾಗಿ ಜೀವಿಸ್ತಾ ಇದೆ. ಸಾಧಾರಣ ಎಪ್ಪತ್ತ ಐದು ವರ್ಷ ಆಯಿತು ಈಗಿರುವ ಮೊಸಳೆಗೆ.
ಜೊತೆಗೆ ಇದರ ಮೂಲ ಕ್ರೂರವಾಗಿದ್ದರೂ ಇದುವರೆಗೂ ಯಾರಿಗೂ ತೊಂದರೆ ಕೊಡದೆ ಸಾಧುವಾಗಿದೆ. ಇದು ಈ ಅನಂತ ವಲ್ಲಭನಾಥ ಸ್ವಾಮಿಯ ಪವಾಡವೇ ಸರಿ ಎನ್ನುತ್ತಾರೆ ಭಕ್ತರು.
ಈ ಇದುವರೆಗೆ ಮನುಷ್ಯರಿಗೆ ಯಾವುದೊಂದು ಉಪಟಳ ಮಾಡಲಿಲ್ಲ.
ಸತ್ಯ ಸಾಕ್ಷಿಣೇ ಸತ್ಯ ಕರ್ಮಿಣೇ ಸತ್ಯ ಬ್ರಹ್ಮಣೇ ನಮಃ. ಸತ್ಯ ಧರ್ಮಾಯ ಸತ್ಯ ರುದ್ರಾಯ ಸತ್ಯ ಮೇಘಾಯ ನಮಃ. ಸತ್ಯ ಯೋಗಾಯ ಸತ್ಯ ಪೂರ್ಣಾಯ ಸತ್ಯವಾಕ್ಯಾಯ ನಮಃ. ಸತ್ಯಚೇಷ್ಟಾಯ ಸತ್ಯಶ್ರೇಷ್ಠಾಯ ಸತ್ಯದಂಷ್ಟಾಯ ನಮಃ. ಓಂ ನಮೋ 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 ಸತ್ಯನಾರಾಯಣ, ಪಾಹಿ ಪಾಹಿ ದೇವಾ ಪರಮಾತ್ಮ ಪರಂಧಾಮ, ಪಾಹಿ ಪಾಹಿ ದೇವಾ ಪರಮಾತ್ಮ ಪರಂಧಾಮ.
ಕಷ್ಟವೆಂದು ಬಂದ ಜನರ ಕಷ್ಟಗಳನ್ನು ತನ್ನ ದೂರದೃಷ್ಟಿಯಿಂದಲೇ ಅರಿತು ಅದಕ್ಕೆ ಪರಿಹಾರ ನೀಡ್ತಾ ಇದ್ದಾನೆ ಈ ಸ್ವಾಮಿ. ಈ ಸ್ವಾಮಿಯ ಕಾರ್ಯ ಮಾತ್ರ ಅದೆಂದೂ ಅಜರಾಮರ. ಈ ಕಾರ್ಯ ಹೀಗೆ ಮುಂದುವರಿಯಲಿ. ಇನ್ನೂ ಹಲವು ಭಕ್ತರು ತಮ್ಮ ಬಾಳಲ್ಲಿ ಬೆಳಕು ಪಡೆಯಲಿ ಎಂದು ಬೇಡಿಕೊಳ್ಳೋಣ.
ಜಿಷ್ಣವೇ ಜಿಷ್ಣವೇ ಶ್ರೀ ಮಹಾವಿಷ್ಣವೇ ವೇದ ವೇದಾಂತ ಸಂಚಾರ ರೋಚಿಷ್ಣವೇ ಭೂಷ್ಣವೇ ಗೇಷ್ಣವೇ ಪುಣ್ಯವರ್ಧಿಷ್ಣವೇ ಶ್ರೀಮತೆ ಸತ್ಯದೇವಾಯ ತೇ ಮಂಗಳಂ.
ನಂಬಲು ಕಷ್ಟವೆನಿಸಿದ್ರೂ ಕೂಡ ಈ ಮೊಸಳೆ ಮಾಡುತ್ತಿರೋ ಅಚ್ಚರಿಗಳು ಸತ್ಯ. ಯಾಕೆಂದ್ರೆ ಇಲ್ಲಿ ಈ ಮೊಸಳೆಯ ಹಿಂದೆ ಅನಂತವಲ್ಲಭನಾಥ ಸ್ವಾಮಿಯ ಶಕ್ತಿ ಇರುವುದು ಸರ್ವಕಾಲಿಕ ಸತ್ಯ. ಜೊತೆಗೆ ಅಚ್ಚರಿಗಳಿಗೆ ಒಳಗಾದ ಹಲವಾರು ಜೀವಂತ ಸಾಕ್ಷಿಗಳಿವೆ. ವಿಜ್ಞಾನ ಏನೇ ಅಂದ್ರೂ, ತಂತ್ರಜ್ಞಾನ ಅದೆಷ್ಟೇ ಮುಂದುವರೆದಿದ್ರೂ ಕೂಡ ಇಂಥ ಕೆಲವೊಂದು ಸಂಗತಿಗಳಿಗೆ ಉತ್ತರ ಸಿಗದೆ ಅವು ಪ್ರಶ್ನೆಗಳಾಗಿಯೇ ಉಳಿದು ಹೋಗ್ತವೆ. ನಂಬಿಕೆಯಲ್ಲಿ ಎಲ್ಲವೂ ಸಾಧ್ಯ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ Prajaa TV.
ಇಂತಹ ಘಟನೆ, ಸ್ಥಳ ಮತ್ತು ವ್ಯಕ್ತಿಗಳ ಬಗ್ಗೆ ಮಾಹಿತಿ ನಿಮ್ಮಲ್ಲಿದ್ದರೆ ಸಂಪರ್ಕಿಸಬೇಕಾದ ವಿಳಾಸ: Prajaa TV Idu Saadhya ವಿಭಾಗ, ಸಂಪರ್ಕ ಇನ್ಫೋ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್, ಶೇಜಾನ್ ಲ್ಯಾವೆಲೆ, ನಾಲ್ಕನೇ ಮಹಡಿ, ನಂಬರ್ ಹದಿನೈದು, ವಾಲ್ಟನ್ ರೋಡ್, ಬೆಂಗಳೂರು ಐದು ಆರು ಸೊನ್ನೆ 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 ಒಂದು. ಫೋನ್ ನಂಬರ್ ಏಳು ಸೊನ್ನೆ ಎರಡು ಎರಡು ಸೊನ್ನೆ ಒಂದು ಸೊನ್ನೆ ಐದು ಒಂದು ಒಂಬತ್ತು.